ಈ ದಿನದ ನಕ್ಷತ್ರ ಮತ್ತು ಗ್ರಹಸ್ಥಿತಿ ನಿಮ್ಮ ದಿನಚರಿಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಗ್ರಹಗಳನ್ನು ಸರಿಯಾಗಿ ವಿಶ್ಲೇಷಿಸಿಕೊಳ್ಳಿ. ಈ ದಿನವು ಹೊಸ ಪ್ರಾರಂಭಗಳಿಗೆ ಅವಕಾಶ ನೀಡುತ್ತದೆ, ಆದರೆ ಧೈರ್ಯ ಮತ್ತು ಸಾಮರ್ಥ್ಯದ ಜೊತೆಗೆ ಶಾಂತ ಮನಸ್ಸು ಅಗತ್ಯವಿದೆ. ಮೇಷರಾಶಿ, ನಿಮ್ಮ ಉತ್ಸಾಹವು ನಿಮ್ಮ ಹತ್ತಿರದಲ್ಲಿರುವವರನ್ನು ಪ್ರಭಾವಿತಗೊಳಿಸುತ್ತದೆ. ಆರ್ಥಿಕ ವ್ಯವಹಾರಗಳಲ್ಲಿ ಮುನ್ನೋಟ ಅಗತ್ಯ. ಕಾರ್ಯಸ್ಥಳದಲ್ಲಿ ಹೊಸ ಪ್ರಾಜೆಕ್ಟ್ಗಳಿಗೆ ಚಾಲನೆ ಸಿಗುವ ಸಾಧ್ಯತೆ. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಮಯವನ್ನು ಕಳೆಯಿರಿ. ದಿನದ ಹೊತ್ತಿನಲ್ಲಿ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಹರಿಸಿ. ವೃಷಭ ರಾಶಿ, ಸ್ನೇಹಿತರೊಂದಿಗೆ ಮನರಂಜನಾ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವ ಸಾಧ್ಯತೆ. ಆರ್ಥಿಕ ವಿಚಾರಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸುಜ್ಞೆ ಪಡೆಯಿರಿ. ಸ್ನೇಹಿತರಿಂದ ನೀವು ಪ್ರಮುಖ ಸಹಾಯವನ್ನು ಪಡೆಯುವಿರಿ. ನಿಮ್ಮ ಸ್ವಾಸ್ಥ್ಯ ನಿಮ್ಮನ್ನು ಬೆಂಬಲಿಸುತ್ತದೆ. ಮಿಥುನ ರಾಶಿ, ಇಂದಿನ ದಿನ ನಿಮ್ಮ ಮನಸ್ಸು ಸೃಜನಾತ್ಮಕ ಚಟುವಟಿಕೆಗಳಿಗೆ ಮೀಸಲಾಗಿರುತ್ತದೆ. ವೃತ್ತಿ ಜೀವನದಲ್ಲಿ ನೀವು ಪ್ರಗತಿಯನ್ನು ನೋಡುವಿರಿ. ಸಂಬಂಧಗಳು ಬಲಿಷ್ಠವಾಗುತ್ತವೆ. ಹೊಸ ಸ್ನೇಹಗಳಾಗುವ ಸಾಧ್ಯತೆ ಇದೆ. ಚಿಕ್ಕ ಆರೋಗ್ಯ ಸಮಸ್ಯೆಗಳನ್ನು ನಿರ್ಲಕ್ಷಿಸಬೇಡಿ. ಕರ್ಕಾಟಕ ರಾಶಿ, ನಿಮ್ಮ ಸಂಯಮ ಮತ್ತು ಸಮರ್ಥ ನಿರ್ಧಾರಗಳ ಮೂಲಕ ಈ ದಿನವನ್ನು ಯಶಸ್ವಿಯಾಗಿ ಮುಗಿಸಬಹುದು. ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಚರ್ಚೆಯಾಗಬಹುದು. ವಿದ್ಯಾರ್ಥಿಗಳಿಗೆ ಇಂದು ಸಾಧನೆಯ ದಿನವಾಗಿದೆ. ಕುಟುಂಬದ ಹಿರಿಯರ ಸಲಹೆಯನ್ನು ಮನದಟ್ಟು ಮಾಡಿಕೊಂಡು ಕಾರ್ಯನಿರ್ವಹಿಸಿ. ಸಿಂಹರಾಶಿ, ನಿಮ್ಮ ಆತ್ಮವಿಶ್ವಾಸ ನಿಮ್ಮನ್ನು ಯಶಸ್ವಿನತ್ತ ಕರೆದೊಯ್ಯುತ್ತದೆ. ಆರ್ಥಿಕ ಸ್ಥಿತಿ ಸ್ಥಿರವಾಗುವುದು. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಆಪ್ತರೊಂದಿಗೆ ನಕಾರಾತ್ಮಕ ಮಾತುಗಳನ್ನು ತಪ್ಪಿಸಿ. ನೀವು ನಿಮ್ಮ ಶಕ್ತಿಯನ್ನು ಜೋಪಾನವಾಗಿ ಬಳಸಬೇಕು. ಕನ್ಯಾ ರಾಶಿ, ನೀವು ಇಂದಿನ ದಿನವನ್ನು ಶಾಂತವಾಗಿ ಕಳೆಯಬಹುದು. ಹಣಕಾಸು ವಿಷಯಗಳಲ್ಲಿ ನಿಗ್ರಹದ ನಿರ್ಧಾರಗಳನ್ನು ಉತ್ತಮ ಫಲಿತಾಂಶ ತರಲಿದೆ. ಜೀವನ ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯಿರಿ. ನಂಬಲಾದ ವ್ಯಕ್ತಿಗಳಿಂದ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳುವುದು ಉತ್ತಮ. ತುಲಾರಾಶಿ, ದಿನವು ಸಾನ್ನಿಧ್ಯಪೂರ್ಣ ಮತ್ತು ಶುಭಕರವಾಗಿದೆ. ಹೊಸ ಪರಿಚಯಗಳು ನಿಮ್ಮ ಜೀವನದಲ್ಲಿ ಬದಲಾವಣೆ ತರಬಹುದು. ಕಾರ್ಯಕ್ಷೇತ್ರದಲ್ಲಿ ನಿರೀಕ್ಷಿತ ಪ್ರೋತ್ಸಾಹ ಸಿಗಬಹುದು. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ವಿಶೇಷವಾಗಿ ಆಹಾರ ಕ್ರಮದಲ್ಲಿ ಶಿಸ್ತು ಭಾಗ್ಯವಾಗಿ.
ವೃಶ್ಚಿಕ ರಾಶಿ. ಆರ್ಥಿಕ ಬದಲಾವಣೆಗಳಿಗೆ ಈ ದಿನ ಸೂಕ್ತವಾಗಿದೆ. ನೀವು ಪ್ರಾಮಾಣಿಕ ಪ್ರಯತ್ನಗಳಿಂದ ಇತರರ ಮೆಚ್ಚುಗೆ ಗಳಿಸುವಿರಿ. ಶುಭ ಸಂದೇಶಗಳು ಮನಸ್ಸಿಗೆ ಸಂತೋಷ ತರುತ್ತವೆ. ಸ್ವಲ್ಪ ಹತಾಶೆಯನ್ನು ಎದುರಿಸಬಹುದಾದರೂ ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ. ಧನುರಾಶಿ. ವೃತ್ತಿ ಜೀವನದಲ್ಲಿ ಉತ್ತಮ ಬೆಳವಣಿಗೆ ಕಾಣಬಹುದು. ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಹೊಸ ಅವಕಾಶಗಳನ್ನು ಅನುಸರಿಸಿ. ಆಪ್ತರೊಂದಿಗೆ ಆಳವಾದ ಚರ್ಚೆ ಮಾಡಿ. ಪ್ರಮುಖ ನಿರ್ಧಾರ ತೆಗೆದುಕೊಳ್ಳಲು ಸಮಯವನ್ನು ಬಳಸಿಕೊಳ್ಳಿ. ಆರೋಗ್ಯದ ಬಗ್ಗೆ ಜಾಗ್ರತೆ ಅಗತ್ಯ. ಮಕರ ರಾಶಿ. ನಿಮ್ಮ ಬುದ್ಧಿಮತ್ತೆ ಮತ್ತು ಕಾರ್ಯನಿರ್ವಹಣೆಯಿಂದ ಇತರರ ಮೇಲೆ ಉತ್ತಮ ಪ್ರಭಾವ ಬೀರುತ್ತೀರಿ. ಹೊಸ ವ್ಯವಹಾರಗಳು ಅಥವಾ ಕೆಲಸದ ಅವಕಾಶಗಳು ಎದುರಾಗಬಹುದು. ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷದ ವಾತಾವರಣ ಇದೆ. ಆತ್ಮವಿಶ್ವಾಸ ಮತ್ತು ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಿ. ಕುಂಭರಾಶಿ. ನಿಮ್ಮ ಸೃಜನಾತ್ಮಕತೆಯನ್ನು ಬಳಸಿ ಹೊಸ ಯೋಜನೆಗಳನ್ನು ರೂಪಿಸಿಕೊಳ್ಳಬಹುದು. ಸ್ನೇಹಿತರೊಂದಿಗೆ ಸಮಯ ಕಳೆಯಲು ಅವಕಾಶ ಸಿಗುತ್ತದೆ. ಜೀವನದಲ್ಲಿ ನಂಬಿಕೆ ಮತ್ತು ಧೈರ್ಯದಿಂದ ಮುನ್ನಡೆಯಿರಿ. ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಮೀನರಾಶಿ. ದಿನವು ಸಕಾಲಿಕ ನಿರ್ಧಾರಗಳಿಗೆ ಅನುಕೂಲಕರವಾಗಿದೆ. ಆರ್ಥಿಕ ಸಂಬಂಧಿತ ನಿರ್ಣಯಗಳು ಲಾಭದಾಯಕವಾಗಿವೆ. ಸಂಗಾತಿಯೊಂದಿಗೆ ಆತ್ಮೀಯ ಸಮಯ ಕಳೆಯಿರಿ. ನಿಮ್ಮ ಶ್ರದ್ಧೆ ಮತ್ತು ಸಹನೆ ನಿಮಗೆ ಯಶಸ್ಸು ತರುತ್ತದೆ. ಈ ದಿನವು ಕೆಲವು ಹೊಸ ಚಾಲನೆಗಳಿಗೆ, ಆರ್ಥಿಕ ನಿರ್ಧಾರಗಳಿಗೆ ಮತ್ತು ವೈಯಕ್ತಿಕ ಸಂಬಂಧಗಳಿಗೆ ಬೆಂಬಲಕ್ಕೆ ಸೂಕ್ತವಾಗಿದೆ. ಯಾವುದೇ ದೊಡ್ಡ ನಿರ್ಧಾರಗಳು ತಗೊಳ್ಳುವ ಮುನ್ನ ತಾಳ್ಮೆ ಮತ್ತು ಪರಿಶೀಲನೆ ಅಗತ್ಯ. ಶುಭ ದಿನವಾಗಲಿ. ಧನ್ಯವಾದಗಳು.